ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಸಾಲಿಗಾಗಿ 15 ದಿನಗಳ ಸೇತು ಬಂಧ ಸಾಮರ್ಥ್ಯಗಳ ಪಟ್ಟಿ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೇನೆ. ಆ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ನಾವು ಪ್ರಾರಂಭದಲ್ಲಿ ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗಿರ್ತದೆ. ಹಾಗಾಗಿ ಆ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ತರಗತಿ 9ನೇ ವಿಷಯ ಗಣಿತ, 9ನೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ನಂತರ ಇದರ ಉತ್ತರ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ಪ್ರಶ್ನೆ ಪತ್ರಿಕೆ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ. ಎರಡನೇ ಪ್ರಶ್ನೆ, 64ರ ಬೆಲೆ ಎಷ್ಟು? ಸ್ಕ್ವೇರ್ ರೂಟ್ ಆಫ್ 64ರ ಬೆಲೆ ಎಷ್ಟು? 3ರ ಘಾತ 4ರ ಬೆಲೆ ಎಷ್ಟು? ನಾಲ್ಕನೇ ಪ್ರಶ್ನೆ, 90 ಡಿಗ್ರಿಗೆ ಸಮನಾದ ಕೋನವನ್ನು ಎಂಥ ಕೋನ ಅಂತ ಕರಿತೀವಿ? ಐದನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ತೆಗೆದುಕೊಂಡು ಇದಕ್ಕೆ ಏಕಪದ, ದ್ವಿಪದ ಮತ್ತು ತ್ರಿಪದಗಳಾಗಿ ವಿಂಗಡಿಸಿ ಅನ್ನುವಂಥದ್ದು. ಇನ್ನು ಆರನೇ ಪ್ರಶ್ನೆ, x plus 4 into x plus 2ರ ಗುಣಲಬ್ಧವನ್ನ ಕಂಡುಹಿಡಿಯಿರಿ. ಇನ್ನು ಏಳನೇ ಪ್ರಶ್ನೆ, 3ರ ಘಾತ 2 ಇಂಟು 3ರ ಘಾತ 5 ಭಾಗಿಲೆ 3ರ ಘಾತ 4ನ್ನು ಘಾತಾಂಕಗಳ ನಿಯಮವನ್ನು ಉಪಯೋಗಿಸಿ ಸಂಕ್ಷೇಪಿಸಿ. ಎಂಟನೇ ಪ್ರಶ್ನೆ, ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳ ವಿಧಗಳನ್ನ ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ವರ್ಗದ ಗುಣಲಕ್ಷಣಗಳನ್ನು ಬರೆಯಿರಿ. 10ನೇ ಪ್ರಶ್ನೆ, 4.5 ಸೆಂಟಿಮೀಟರ್ ಉದ್ದದ ರೇಖಾಖಂಡ ಎಳೆದು ಲಂಬಾರ್ಧಕವನ್ನು ರಚಿಸಿ. ಇನ್ನು 11ನೇ ಪ್ರಶ್ನೆ, ಇಲ್ಲಿ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ. ಈ ಆಕೃತಿ ಆಯತವನ್ನು ಗಮನಿಸಿ ಈ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂತಹ ಒಂದು ಪ್ರಶ್ನೆ. ಇನ್ನು 12ನೇ ಪ್ರಶ್ನೆ, 5 ಸೆಂಟಿಮೀಟರ್ ಬಾಹುವಿರುವ ಘನದ ಘನಫಲವನ್ನು ಕಂಡುಹಿಡಿಯಿರಿ. 13ನೇ ಪ್ರಶ್ನೆ, ಈ ಘನಾಕೃತಿಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಎರಡು ಘನಾಕೃತಿಗಳನ್ನು ಕೊಟ್ಟು ಈ ಘನಾಕೃತಿಗಳ ಹೆಸರನ್ನು ಬರೆಯುವಂಥದ್ದು. ಇನ್ನು ಪೂರ್ವ ಪರೀಕ್ಷೆಯ ಉತ್ತರ ಪತ್ರಿಕೆ, ಈಗಾಗಲೇ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೇವೆ. ಈಗ ಅದರ ಉತ್ತರ ಪತ್ರಿಕೆ, ಆ ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು ನೋಡೋಣ. ಒಂದನೇ ಪ್ರಶ್ನೆ, ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಯಾವುದು? N. Square root of 64 ಇದರ ಬೆಲೆ ಎಷ್ಟು ಅಂದ್ರೆ 8 ಅನ್ನುವಂಥದ್ದು. 64ರ ವರ್ಗಮೂಲ 8. 3ರ ಘಾತ 4ರ ಬೆಲೆ ಎಷ್ಟು? 3ರ ಘಾತ 4 ಅಂದ್ರೆ 3ನ್ನ 4 ಬಾರಿ, 1 2 3 4 ಬಾರಿ ಬರೆದು ಗುಣಾಕಾರ ಮಾಡಬೇಕು. 3 3 9, 9 3 27, 27 3 81 ಅನ್ನುವಂಥ ಉತ್ತರ. ಇನ್ನು 90 ಡಿಗ್ರಿಗೆ ಸಮನಾದ ಕೋನವನ್ನು ಎಂಥ ಕೋನ ಅಂತ ಕರಿತೀವಿ ಅಂದ್ರೆ ಅದನ್ನ ನಾವು ಲಂಬ ಕೋನ ಅಂತ ಕರಿತೀವಿ. ಇನ್ನು ಐದನೇ ಪ್ರಶ್ನೆಗೆ ಕೊಟ್ಟಿರುವಂತಹ ಪದಗಳನ್ನು ಏಕಪದ, ದ್ವಿಪದ ಮತ್ತು ತ್ರಿಪದಗಳಾಗಿ ವಿಂಗಡಿಸಿ ಅಂತ ಕೇಳಿದ್ದಾರೆ. ಏಕಪದಗಳು ಯಾವ್ಯಾವ ಬರ್ತಾವಂದ್ರೆ 5t ಮತ್ತು 2xy ಅನ್ನುವಂಥದ್ದು. ದ್ವಿಪದ ಯಾವ್ದು ಬರ್ತಾವಂದ್ರೆ 2x plus 3y ಮತ್ತು a plus b ಅನ್ನುವಂಥದ್ದು. ತ್ರಿಪದ ಬರುವಂಥದ್ದು ಒಂದೇ ಒಂದಿದೆ, x square plus bx plus c ಅನ್ನುವಂತಹ ಉತ್ತರ.
ಇನ್ನು ಆರನೇ ಪ್ರಶ್ನೆ, x plus 4 ಗುಣಿಲೆ x plus 2ರ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ ಇಲ್ಲಿ ಮೊದಲ ಪದದಿಂದ x into x ಅಂತಕ್ಕಂಥ x into x plus 2 ಅಂದ್ರೆ x ಅನ್ನ ಬರೆದು ಎರಡನೇ ಆವರಣವನ್ನು ಬರೆದಿದ್ದೇನೆ, ಪ್ಲಸ್ 4 ಬರೆದು ಮತ್ತೆ ಆವರಣ. ಈಗ x into x x square, x into 2 2x plus 4 ಗುಣಿಲೆ x 4x, 4 2 8. ಈ ಸಜಾತಿ ಪದಗಳನ್ನು ಕೂಡಿಸಲಾಗಿದೆ. x square plus 2x plus 4x 6x plus 8 ಅನ್ನುವಂಥ. ಈಗ ಏಳನೇ ಪ್ರಶ್ನೆ ಸಂಕ್ಷೇಪಿಸಿ ಅಂತಿದೆ. ಮೂರರ ಘಾತಾಂಕಗಳ ನಿಯಮದ ಪ್ರಕಾರ ಎ ಘಾತ m ಗುಣಿಲೆ ಎ ಘಾತ n ಇದ್ದಾಗ m plus n ಅಂದ್ರೆ 2 ಪ್ಲಸ್ 5 ಆಯಿತು, ಡಿವೈಡ್ ಬೈ 3 ಪ್ಲಸ್ 4, ಮೂರರ ಘಾತ 4, ಮೂರರ ಘಾತ 2 ಪ್ಲಸ್ 5 ಭಾಗಿಲೆ ಮೂರರ ಘಾತ 4, ಮೂರರ ಘಾತ 2 5 ಕೂಡಿಸ್ರಿ 7 ಭಾಗಿಲೆ 4. ಮತ್ತೆ ಎ ಘಾತ m divide by A ಘಾತ n ಅನ್ನ ಮಾಡಿದಾಗ ಎ ಘಾತ m ಮೇಲ್ಗಡೆ ದೊಡ್ಡದಾದಂಥ ಸಂಖ್ಯೆಯನ್ನು ಘಾತ ಸಂಖ್ಯೆ ಇದ್ದಾಗ ಎ ಘಾತ m minus n ಅಂತ ಆಗುತ್ತೆ. ಹಾಗಾಗಿ 7 ಮೈನಸ್ 4 ಆಯಿತು. 7 ಮೈನಸ್ 4 ಅಂದ್ರೆ ಮೂರರ ಘಾತ 3 ಉಳಿತು. ಮೂರರ ಘಾತ 3 ಅಂದ್ರೆ ಮೂರನ್ನ 3 ಬಾರಿ ಗುಣಿಸಿದಾಗ 3 3 9, 9 3 27 ಅನ್ನುವಂಥದ್ದು. ಈ ಎಂಟನೇ ಪ್ರಶ್ನೆ, ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳ ವಿಧಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ಬಾಹುಗಳ ಆಧಾರದ ಮೇಲೆ ತ್ರಿಭುಜಗಳ ವಿಧಗಳು ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ ಮತ್ತು ಸಮದ್ವಿಬಾಹು ತ್ರಿಭುಜ ಅನ್ನುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ವರ್ಗದ ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದರೆ ವರ್ಗದ ಗುಣಲಕ್ಷಣ ಅಥವಾ ಚೌಕದ ಗುಣಲಕ್ಷಣಗಳಲ್ಲಿ ಬರೆಯಲಾಗಿದೆ. 4 ಶೃಂಗಗಳು ಮತ್ತು 4 ಅಂಚುಗಳನ್ನು ಒಳಗೊಂಡಿದೆ. ಎಲ್ಲಾ 4 ಆಂತರಿಕ ಕೋನಗಳು 90 ಡಿಗ್ರಿ ಅಳತೆಯನ್ನು ಹೊಂದಿರುತ್ತವೆ. ಕರ್ಣಗಳು ಸಮಾನವಾಗಿರುತ್ತವೆ ಮತ್ತು ಪರಸ್ಪರ ಲಂಬವಾಗಿರುತ್ತವೆ. ಎಲ್ಲಾ 4 ಬದಿಗಳು ಮತ್ತು ಕೋನಗಳು ಏನಾಗಿವೆ, ಸಮಾನವಾಗಿವೆ ಅನ್ನುವಂಥದ್ದು. ಇನ್ನು 10ನೇ ಪ್ರಶ್ನೆ, 4.5 ಸೆಂಟಿಮೀಟರ್ ಉದ್ದದ ರೇಖಾಖಂಡ ಎಳೆದು ಲಂಬಾರ್ಧಕ ಅಂದ್ರೆ 4.5 ಸೆಂಟಿಮೀಟರ್ ಉದ್ದ ಇರ್ತಕ್ಕಂಥ ರೇಖಾಖಂಡವನ್ನು ಎಳೆದು ಇದಕ್ಕೆ ಒಂದು ಪಿ ಮತ್ತು ಕ್ಯೂ ಅಂತಕ್ಕಂಥ ಹೆಸರುಗಳನ್ನು ಕೊಡಿ. ಯಾವುದಾದ್ರೂ ಹೆಸರುಗಳನ್ನು ಕೊಟ್ಟು ಪಿ ಕೇಂದ್ರವಾಗಿಟ್ಟುಕೊಂಡು ಅರ್ಧಕ್ಕಿಂತ ಹೆಚ್ಚು ಕೈವಾರದಲ್ಲಿ ತೆಗೆದುಕೊಂಡು ಮೇಲ್ಗಡೆ ಮತ್ತು ಕೆಳಗಡೆ ಒಂದು ಕಂಸ ಹೊಡೀರಿ. ಕ್ಯೂ ಕೇಂದ್ರವಾಗಿಟ್ಟುಕೊಂಡು ಆ ಕಂಸಗಳನ್ನು ಛೇದಿಸುವಂತೆ ಮತ್ತೆರಡು ಕಂಸಗಳನ್ನು ಮೇಲೆ ಮತ್ತು ಕೆಳಗೆ ಹೊಡೆದು ಆ ಛೇದಿಸಿರುವ ಬಿಂದುವಿನಿಂದ ಒಂದು ರೇಖೆಯನ್ನು ಎಳೆಯಿರಿ. ಇದೇ ಲಂಬಾರ್ಧಕವನ್ನು ಎಳೆದಿರ್ತಕ್ಕಂಥದ್ದು. ಇಲ್ಲಿ ಕೈವಾರ ಮತ್ತು ಸ್ಕೇಲ್ ಅನ್ನು ಬಳಸಿ ಮಾಡ್ತಕ್ಕಂಥದ್ದು ಇಂಪಾರ್ಟೆಂಟ್. ಇನ್ನು 11ನೇ ಪ್ರಶ್ನೆ, ಇಲ್ಲಿ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣ ಕೇಳಿದರೆ ಉದ್ದ 5 ಸೆಂಟಿಮೀಟರ್ ಅಗಲ 3 ಕೊಟ್ಟಿದ್ದಾರೆ. ಆಯತದ ಸುತ್ತಳತೆ 2 ಬ್ರಾಕೆಟ್ ಉದ್ದ ಪ್ಲಸ್ ಅಗಲ 2, ಉದ್ದ 5 ಅಗಲ 3, 5 3 8 2 16 ಸೆಂಟಿಮೀಟರ್. ಆಯತದ ವಿಸ್ತೀರ್ಣ ಸೂತ್ರ ಉದ್ದ 8 ಅಗಲ ಇದೆ, ಉದ್ದ 5 ಅಗಲ 3 ಅಂದ್ರೆ 5 3 15 ಚದರ ಸೆಂಟಿಮೀಟರ್ ಅನ್ನುವಂಥದ್ದು. 12ನೇ ಪ್ರಶ್ನೆ, 5 ಸೆಂಟಿಮೀಟರ್ ಬಾಹು ಇರುವ ಘನದ ಘನಫಲ. ಘನದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಬಾಹು ಇಂಟು ಬಾಹು ಇಂಟು ಬಾಹು ಅಂತಿದೆ, ಅಥವಾ ಇದನ್ನ ಬಾಹುಘಾತ 3 ಅಂತ ಕೂಡ ಇದನ್ನ ನಾವು ಬರಿತೀವಿ. ಹಾಗಾದ್ರೆ ಬಾಹುವಿನ ಉದ್ದ 5 ಇದೆ, 5ರಲ್ಲಿ 25, 25 125 ಅಂದ್ರೆ 125 ಘನ ಸೆಂಟಿಮೀಟರ್ ಅನ್ನುವಂತ ಉತ್ತರ.
ಇನ್ನು ಈ ಘನಾಕೃತಿಗಳನ್ನು ಹೆಸರಿಸಿ ಅಂತಿತ್ತು. ಇದು ಘನಾಕೃತಿ ಯಾವುದಿದೆ? ಸಿಲಿಂಡರ್ ಇದೆ. ಇಲ್ಲಿರುವಂತಹ ಘನಾಕೃತಿ ಯಾವುದಿದು? ಶಂಕು ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ಒಂದು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಮಾದರಿ ಉತ್ತರಗಳನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಮತ್ತೆ ನಂತರದ ವಿಡಿಯೋ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಉತ್ತರ ಪತ್ರಿಕೆಗಳನ್ನು ಕೂಡ ವಿಡಿಯೋವನ್ನು ಮಾಡ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ, ದಯವಿಟ್ಟು ಬೇರೆಯವರಿಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.